ಎಲ್ಲರಿಗೂ ನಮಸ್ತೆ. ನಾನಿವತ್ತು ಹೇರ್ ವಿಗ್ ತೋರಿಸ್ತಾ ಇದ್ದೀನಿ. ಕೆಳಗೆ ರಿಂಕಲ್ಸ್ ಟೈಪ್ ಬರುತ್ತೆ, ನೋಡೋದಕ್ಕೆ ಸೇಮ್ ನಮ್ಮ ಹೇರ್ಸ್ ಇರುತ್ತಲ್ವ ಅದೇ ರೀತಿಯೇ ಬರುತ್ತೆ. ಬ್ಯಾಕ್ ಸೈಡಲ್ಲಿ ಕ್ಲಿಪ್ಸ್ ಬರುತ್ತೆ. ಈ ಒಂದು ವಿಗ್ಗಿನ price seven ninety nine rupees free shipping. Seven ninety nine rupees free shipping. ಇದನ್ನು ಬುಕ್ ಮಾಡಬೇಕು ಅಂದರೆ ಆನ್ಲೈನ್ ಪೇಮೆಂಟ್ ಆಗಿರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ವಾಟ್ಸಪ್ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ಮೆಸೇಜ್ ಮಾಡಿ. Thank you.